ಚಕ್ನೂರ್ ಸ- ಸ- ಸಾಹೇಬರ ಕನಸು ಈ ಈ ಒಂದು ಕೃಷ್ಣಾ ಸಹಕಾರಿ ಸಕ್ಕರೆ ಕಾರ್ಖಾನೆಯನ್ನ Athani ತಾಲೂಕಿನಲ್ಲಿ ಮಾಡಬೇಕು, ಈ ರೈತರಿಗೆ ಅನುಕೂಲ ಆಗಬೇಕಂತ ಹೇಳಿ ಮೊ- ಮೊಟ್ಟ ಮೊದಲು ಅವರು ಬೀಜನ್ನ ಊರಿದ್ರು. ಎರಡ್ ಸಾವಿರದ ಎರಡರಲ್ಲಿ ಅ- ಅವತ್ತಿನ ಶಾಸಕರು ಹಿರಿಯರಾದಂತಹ ಸನ್ಮಾನ್ಯ ಶಹಜಾನ್ ಡೊಂಗೋರಾವ್ ಸಾಹೇಬರು ಅದನ್ನು ಸಂಪೂರ್ಣವಾಗಿ ಕಂಪ್ಲೀಟ್ ಮಾಡುವುದು ಮಾಡಿ ಫ್ಯಾಕ್ಟರಿಯನ್ನು ಎರಡ್ ಸಾವಿರದ ಎರಡರಲ್ಲಿ ಪ್ರಾರಂಭಿಸಿದರು. ಅವತ್ತಿನ ದಿನಮಾನಗಳಲ್ಲಿ ಅವರು ಕೂಡ ಇದರಲ್ಲಿ ರಾಜಕೀಯ ಬರಬಾರದು ಅನ್ನುವಂತಹ ಒಂದು ಉದ್ದೇಶದಿಂದ ಈ ಫ- ಕಾರ್ಖಾನೆಯಲ್ಲಿ ರಾಜಕಾರಣ ಮಾಡಲಿಲ್ಲ. ಅದೆಲ್ಲ ತಮಗೆಲ್ಲ ಗೊತ್ತಿರುವಂತದ್ದು. ಕಾಲಾನಂತರ ಇವರು ಅದನ್ನ ಬಂದು ಗದ್ದಿಗೆಯನ್ನ ಹಿಡಿದು ಸುಮಾರು ಎರಡ್ ಸಾವಿರದ ಎರಡರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರು ಅಂದ್ರೆ ಸುಮಾರು ಇಪ್ಪತ್ತ್ ಮೂರು ವರ್ಷಗಳವರೆಗೆ ಎರಡೂವರೆ ಸಾವಿರದಿಂದ ಕೇವಲ ಐದೂವರೆ ಸಾವಿರ ಮಾಡುದು ಮಾಡ್ಯಾರ. ಇನ್- ಇನ್ನು ಮ- ಮೊನ್ನೆ ಜನರಲ್ ಬಾಡಿ ಮೀಟಿಂಗ್ ನಲ್ಲಿ ಹೇಳ್ತಾರ ಅವರು, ಅಧ್ಯಕ್ಷರನ್ನ ಹೇ- ಮಾತಾಡಿದ್ರ, ಅಂದಾಜು ಒಂದು ಮೂವತ್ತೈದು ಕೋಟಿ ರೂಪಾಯಿ ನಮ್ಮ ಕಾರ್ಖಾನೆ ಲಾಸ್ ಆಗಿದೆ. ಕಾರಣ ಏನಪ್ಪಾ ಅಂದ್ರೆ ರೈತರನ ಕಾರಣ ಅಂತ. ಚಲೋ ಆತಪ್ಪ ಅಂದ್ರ ಇವ್ರ ಕಾರಣ, ಕೆಟ್ಟಪ್ಪ ಅಂದ್ರೆ ಇದು ರೈತರನ ಕಾರಣ ಅಂತೇಳಿ ಇಂಥ ಒಂದು ಮಾತನ್ನ ಅವ್ರು ಮಾತಾಡಬಾರ್ದು. ಇವತ್ತು ಗಜಾನ್ ಮಂಗಸೂಳಿ ಅವರು, ಶಹಜಾನ್ ಡೊಂಗೋವ ಸಾಹೇಬ್ ಜೊತೆಗೆ ನಾವೆಲ್ಲ ಟೀಮ್ ಕೂಡ್ಕೊಂಡು ಒಂದು ಗಟ್ಟಿಯಾದಂತಹ ಒಂದು ನಿರ್ಧಾರವನ್ನ ಮಾಡಿದ್ದೀವಿ. ಏನು ನಿರ್ಧಾರಪ್ಪ ಅಂದ್ರೆ, ಅವರು ಕೇವಲ ಈ ಕಾರ್ಖಾನೆಯನ್ನ ದಿಶಾಬೂಲ್ ಮಾಡ್ತಾ ಇದ್ದಾರೆ, ರೈತರನ್ನ ದಿಶಾಬೂಲ್ ಮಾಡ್ತಾ ಇದ್ದಾರೆ. ಎರಡು ಮೂರು ಜಿ ಬಿ ಒಳಗೆ ಈಗಿನ ಶಾಸಕರು ಬಂದಿಲ್ಲ, ಮೊನ್ನೆ ಜಿ ಬಿ ಒಳಗೆ ಬಂದು ಮತ್ತೇನೇನೋ ಮಾತಾಡ್ಯಾರ ಅವ್ರು. ಇಲ್ಲ, ನಮಗ ಗೊತ್ತಾಗಿದ್ದಿಲ್ಲ, ನಾವು ಆ, ಇದನ್ನ ಮುಂದೆ ಮುಂದೆ ಸುಧಾರಿಸ್ತೀವಿ ಅನ್ನುವಂಥದ್ದು. ನಿಮ್ಮ ಯಾವ ತರ ಸುಧಾರಿಸ್ತೀವಿ ಅನ್ನೋದೆಲ್ಲ ನಮಗೆಲ್ಲ ಗೊತ್ತಾಗಿದೆ. ಇವತ್ತು ನಾವು ಎಲ್ಲಾ ಮುಖಂಡರು ಎರಡ್ ಸಾವಿರದ ಎರಡರಲ್ಲಿ ಶಹಜಾನ್ ಡೊಂಗೂರಾವ್ ಸಾಹೇಬ್ ಏನ ಇದ್ದಾಗ ಅವ್ರು ಸ್ಟಾರ್ಟ್ ಕಂಪ್ಲೀಟ್ ಮಾಡಿ ಹಂಗಾಮ ಸ್ಟಾರ್ಟ್ ಮಾಡಿದ್ರು. ನಾವೆಲ್ಲ ಮುಖಂಡರು ಅವ್ರನ್ನೇ ಒಬ್ಬ ಅಭ್ಯರ್ಥಿಯನ್ನ ಮಾಡಿ ಅವರ ನೇತೃತ್ವದಲ್ಲಿ ನಾವೆಲ್ಲರೂ ಒಂದು ಪೆನಲ್ ಮಾಡಿ ಇವತ್ತು ನಿಸ್ವಾರ್ಥವಾಗಿ ನಾವು ಸೇವೆಯನ್ನ ಸಲ್ಲಿಸ್ತೇವೆ ಅನ್ನುವಂತ ಒಂದು ಉದ್ದೇಶದಿಂದ ಯಾ- ಈ ಕ- ಕಾರ್ಖಾನೆಯಲ್ಲಿ ನಾವು ಒಂದು ಪೆನಲ್ ಮಾಡ್ತಾ ಇದ್ದೇವೆ. ಅದರ ಹೆಸರು ಸ್ವಾಭಿಮಾನಿ ರೈತ ಪೆನಲ್. ಇವರೇನು ಸ್ವಾಭಿಮಾನಿ ಸ್ವ- ಸ್ವ- ಸ್ವಾಭಿಮಾನಿ ಅನ್ನಕತ್ತಾರಲ್ಲ, ಅವರು ಸ್ವ- ಸ್ವಾಭಿಮಾನಿ ದಿಶಾಬೂಲ ಮಾಡುವಂತ ಸ್ವ- ಸ್ವಾಭಿಮಾನಿ. ಅವರು ಯಾವಾಗ ಬೇಕೋ ಅವಾಗ ಸ್ವಾಭಿಮಾನ ಅಂತಾರ, ಯಾವಾಗ ಬೇಡ ಅವಾಗ ಅದನ್ನ ಸ- ಹೆಸರಕ್ಕ ಅರ್ಥಕ್ಕ ಅನರ್ಥ ಆಗುವ ಹಂಗನ ಕೆಲಸ ಮಾಡಿದವರದಾರ. ಆದ್ರೆ ನಾವೇನದೇವಿ, ಸ್ವಾಭಿಮಾನಿ ರ- ರೈತ ಹಿತ್ ಪೆನಲ್ ಅಂತ ಹೇಳಿ ಮಾಡಿ ಮುಂಬರುವ ದಿನಮಾನ ಒಳಗ ಈ ಫ್ಯಾಕ್ಟರಿ ಹೆಂಗಾಗೈತಪ್ಪ ಅಂದ್ರ, ರೈತ ಈಗ ಮೂವತ್ತೈದು ಕೋಟಿ ಮುಂದೆ ನಾವೆಲ್ಲ ಬಂದ ಮೇಲೆ ಇದು ನಮ್ಮ ಪೆನಲ್ ಎಲ್ಲರೇ ರೈತರೆಲ್ಲರೂ ಆಶೀರ್ವಾದವನ್ನ ಮಾಡಿ ಗೆಲ್ಲಿಸ್ತಾರನ್ನುವಂತ ಒಂದು ವಿಶ್ವಾಸ ಇದೆ. ಇದರ ನಂತರ ನಾವೊಂದು ಹದಿನೈದು ಮಂದಿ ಒಂದು ಸಲಹಾ ಸಮಿತಿ ಮಾಡ್ತೀವಿ. ಲಾಸ್ಟ್ ಟೈಮ್ ನಾವು ಸುಮಾರು ಈ ಒಂದು ತಿಂಗಳ ಮೊದಲನ ಇದನ್ನ ನಾವೆಲ್ಲ ಮಾತಾಡಿದಾಗ ಅವ್ರೇನೋ ಮೊನ್ನೆ ಎಲ್ಲೋ ಮಾತಾಡ್ಯಾರಂತ, ನಾವು ಸಲಹಾ ಸಮಿತಿ ಮಾಡ್ತೀವಿ ಅಂತ ಹೇಳಿ. ಇಪ್ಪತ್ತ್ ಮೂರು ವರ್ಷ ಆತ ನಿಮಗೆ ಅದು ಮಾಡ್ಬೇಕನ್ನುವಂಥದ್ದು ನಿಮ್ಗೆ ಗಮನಕ್ಕೆ ಬರ್ಲಿಲ್ಲೇನು? ನಾವು ಅಂದ ಮೇಲೆ ಅದನ್ನ ಚಾಲನೆ ತಗೊಳಕತ್ತಾರನ. ಪ್ರಾಮಾಣಿಕವಾಗಿ ತಮ್ಮ ಮೂಲಕ ಇವತ್ತು ನಾವು ಪ್ರಾರಂಭಿಕವಾಗಿ ಕೆಲವೊಂದು ಜನರನ್ನ ನಾಮಿನೇಟ್ ಮಾಡಿದೀವಿ. ಇದು ಮುಗಿದ ಮೇಲೆ ನಾವು ಆಶೀರ್ವಾದದಿಂದ ಗೆಲ್ಲುತ್ತಾರೆ ಅನ್ನುವಂತ ಬ- ವಿಶ್ವಾಸದಿಂದ ಸಲಹಾ ಸಮಿತಿ ಮಾ- ಮ- ಮಾಡ್ತೀವಿ. ಪಕ್ಷಾತೀತ, ಜಾತ್ಯತೀತ ರೈತ ಸಂಘಟನೆ ಮುಖಂಡರನ್ನ, ಟೆಕ್ನಿಕಲ್ ಇದ್ದವ್ರನ್ನ ಎಲ್ಲರನ್ನ ಕೂಡಿಸಿಕೊಂಡು ಈ ಫ್ಯಾಕ್ಟರಿಯನ್ನ ಹೆಂಗ್ ನಡೆಸಬೇಕನ್ನುವಂತ ಒಂದು ಐದು ವರ್ಷ ಅವಕಾಶ ಕೊಡ್ರಿ. ಕೊಟ್ರಂದ್ರ ಈ ಫ್ಯಾಕ್ಟರಿ ಈಗೇನ ಆ, ಅಧೋಗತಿಗೆ ತ- ತಂದಾರ, ಅದನ್ನ ಪುನಶ್ಚೇತನ ಮ- ಮ- ಮಾಡ್ತೀವಿ. ಮಾಡುವಂತ ಶಕ್ತಿ ಆ ಭಗವಂತ ನಮಗೆ ಕೊಟ್ಟಾನ ಅನ್ನುವಂತ ವಿಶ್ವಾಸವನ್ನು ವ್ಯಕ್ತಪಡಿಸ್ತೀನಿ. ಧನ್ಯವಾದಗಳು.
ಸ್ವಾಧೀನ.